ವೃಂದಾರಕೇಂದ್ರೈಃ ವ್ಯಕ್ತಂ ವ್ಯಾಪ್ತಂ ಸ್ವಗಣಗಣತೋ ದೇಶತಃ ಕಾಲತಶ್ಚ ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಜಿತುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿ ಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ರಾವಣ ತನ್ನ ತಮ್ಮನಾದ ಕುಂಭಕರ್ಣನನ್ನ ಕಳೆದುಕೊಂಡ ಹೊತ್ತಿಗೆ ತುಂಬಾ ದುಃಖದಿಂದ ವಿಲಪಿಸ್ತಾ ಇದ್ದಾನೆ. ಎಲ್ಲಿ ಹೋದಿ? ಎರಡನೇ ಶ್ಲೋಕ ಅಲ್ವಾ ನಾವು ನೋಡ್ಬೇಕಾದ್ದು? ಎರಡನೇ ಶ್ಲೋಕ ಯಾರು ಹೇಳ್ತೀರಿ? ಸುಧಾ ಅವ್ರು ಹೇಳಿ. ಹಾವತ್ಸ ಕುಂಭಕರ್ಣತ್ವಂ.
ಹಾವತ್ಸ ಕುಂಭಕರ್ಣತ್ವಂ. ಹಾವತ್ಸ ಕುಂಭಕರ್ಣತ್ವಂ.
ಕುತ್ರ ಯಾಸಿ ಮಯಾ ವಿನಾ.
ಕುತ್ರ ಯಾಸಿ ಮಯಾ ವಿನಾ. ಕುತ್ರ ಯಾಸಿ ಮಯಾ ವಿನಾ.
ಅನುಯಾಸ್ಯಾಮ್ಯಹಂ ಚ ತ್ವಾಂ.
ಅನುಯಾಸ್ಯಾಮ್ಯಹಿ. ಅನುಯಾಸ್ಯಾಂ
ರಾಮಬಾಣಾಗ್ನಿದೀಪಿತ.
ರಾಮಬಾಣಾಗ್ನಿದೀಪಿತಃ. ರಾಮಬಾಣಾಗ್ನಿದೀಪಿತಃ.
ಕುಂಭಕರ್ಣ ಹಾವತ್ಸ ಮಗು, ಕುಂಭಕರ್ಣನೇ, ಕುಂಭಕರ್ಣ ಮಗು ಅಂದ್ರೆ ವಾತ್ಸಲ್ಯದಿಂದ ಕರೆಯೋದು. ಅದೆಷ್ಟೇ ದೊಡ್ಡವನಾದ್ರೂ ತಾಯಿ ತಂದೆ ಅಥವಾ ಅಣ್ಣಂದ್ರಿಗೆಲ್ಲ ಮಕ್ಕಳೇ ಅಲ್ವಾ ಅವರು. ಹಾಗಾಗಿ ಹಾವತ್ಸ ಕುಂಭಕರ್ಣತ್ವಂ ಕುತ್ರಯಾಸಿ ಮಯಾವಿನ, ನನ್ನನ್ನು ಬಿಟ್ಟು ನೀನು ಎಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ, ಎಲ್ಲಿಗೆ ಹೋಗ್ತಾ. ಎರಡನೇ ಶ್ಲೋಕ ಅದೇ ಅನುಯಾಸ್ಯಾಮ್ಯ ಅಹಂ ಚ ತ್ವಾಂ, ಅಹಂ ತ್ವಾಂ ಅನುಯಾಸ್ಯಾಮಿ, ನಾನು ಕೂಡ ನಿನ್ನನ್ನು ಅನುಸರಿಸ್ತೇನೆ. ರಾಮ ಬಾಣಾಗ್ನಿ ದೀಪಿತ, ರಾಮನ ಬಾಣದ ಬೆಂಕಿಗೆ ಸುಟ್ಟ ನಿನ್ನನ್ನು ನಾನು ಕೂಡ ಅನುಸರಿಸುತ್ತೇನೆ, ನಿನ್ನನ್ನು ಅನುಸರಿಸಿ ಬಂದ್ಬಿಡ್ತೇನೆ, ನಾನು ಪ್ರಾಣ ತೆಕ್ಕೊಳ್ತೇನೆ ಅಂತ. ಅಂದ್ರೆ ದುಃಖದಿಂದ ತನ್ನನ್ನು ತಾನು ಯಮನ ಮನೆಗೆ ಹೊರಡುವ ನೆಲೆಯಲ್ಲಿ ಇಡೀ ಜಗತ್ತನ್ನ ತನ್ನ ವಶಕ್ಕೆ ತಂದುಕೊಂಡು ಮೆರಿಬೇಕು ಅಂತಿದ್ದವನು ಈಗ ಹೇಳ್ತಾನೆ, ನಾನು ನಿನ್ನನ್ನು ಅನುಸರಿಸ್ತೇನೆ. ಎಲ್ಲ ಒಂದು ಕ್ಷಣದ ಮಾತು, ಕ್ಷಣಪಿತ್ತ ಕ್ಷಣಚಿತ್ತ ಅಂತ. ಹಾ ಅನ್ನೋದು ಸಂಬೋಧನೆ, ವತ್ಸ ಕುಂಭಕರ್ಣ ಸಂಬೋಧನೆಗೆ ಸಂಬಂಧಪಟ್ಟ ಪ್ರಥಮ ವಿಭಕ್ತಿ ಏಕವಚನ ಸಂಬೋಧನಾ ಪ್ರಥಮ, ತ್ವಂ ಪ್ರಥಮ ವಿಭಕ್ತಿ ಏಕವಚನ ಯುಷ್ಮತ್ ಶಬ್ದದ್ದು, ಕುತ್ರ ಅವ್ಯಯ, ಯಾಸಿ ಯಾತಿ ಯಾತಃ ಯಾಂತಿ ಯಾಸಿ ಯಾತಃ ಯಾಥ ಯಾಸಿ ಮಧ್ಯಮ ಪುರುಷ ಏಕವಚನ ಲಟ್, ಲಟ್ಲಕಾರದಲ್ಲಿ ಎಲ್ಲಿಗೆ ಹೋಗುತ್ತಿರುವೆ, ಕುತ್ರ ಯಾಸಿ. ಮಯಾವಿನ ನನ್ನನ್ನು ಬಿಟ್ಟೆಲ್ಲಿ ಹೋಗ್ತೀಯಾ, ಮಯಾ ತೃತೀಯ ನನ್ನನ್ನು ಹೊರತುಪಡಿಸಿ ಎಲ್ಲಿಗೆ ಹೊರಡುವೆ, ನನ್ನಿಂದ ದೂರವಾಗಿ ಎತ್ತ ಹೋಗುವೆ. ವಿನಾ ಅವ್ಯಯ, ಅನುಯಾಸ್ಯಾಮಿ, ವಿನಾ ಅಂದ್ರೆ ಇಲ್ಲದೆ ಅನ್ನೋ ಅರ್ಥದಲ್ಲಿ, ನಾನಿಲ್ಲದೆ, ತ್ವಯಾ ವಿನಾ ಮಯಾ ವಿನಾ ಭರತೇನ ವಿನಾ. ಈಗ ನಮ್ಗೆ ಹೇಳುದಾದ್ರೆ ವಾಯುನಾ ವಿನಾ ವಯಂ ನ ಜೀವಾಮಹೇ, ಗಾಳಿಯಿಂದ, ಗಾಳಿ ಇಲ್ಲದೆ ನಾವು ಜೀವಿಸಲಾರೆವು ಅನ್ನೋದನ್ನ ವಿನಾ ಅನ್ನೋ ಶಬ್ದ ಹೇಳುತ್ತೆ. ಮಯಾ ವಿನಾ, ನಾನಿಲ್ಲದೆ ನೀನ್ ಎಲ್ಲಿಗೆ ಹೊರಟದ್ದು. ಅನುಯಾಸ್ಯಾಮಿ, ಯಾ ಧಾತುವಿಗೆ ಲೃಟ್ಲಕಾರ ಅಂದ್ರೆ ಭವಿಷ್ಯದ ಅರ್ಥದಲ್ಲಿ ನಾನು ಕೂಡ ನಿನ್ನನ್ನು ಅನುಸರಿಸಿ ಬರುವೆ. ಲೃಟ್ ಉತ್ತಮ ಏಕ, ಅಹಂ ಪ್ರಥಮ ಏಕ ಅಸ್ಮತ್ ಶಬ್ದದಲ್ಲಿ ತ್ರಿಲಿಂಗಕಃ ಚ ಅವ್ಯಯ, ತ್ವಾಂ ದ್ವಿತೀಯ ಏಕ ತ್ರಿಲಿಂಗಕಃ, ರಾಮ ಬಾಣಾಗ್ನಿ ದೀಪಿತಃ, ರಾಮಸ್ಯ ಬಾಣಾಃ ಬಾಣಾಃ ಏವ ಬಾಣಃ ಏವ ಅಗ್ನಿಃ ಅಥವಾ ಬಾಣಾಃ ಏವ ಅಗ್ನಯಃ ಬಾಣಾಗ್ನಯಃ, ಬಾಣಾಗ್ನಿಭಿಃ ರಾಮಬಾಣಾಗ್ನಿಭಿಃ ದೀಪಿತಃ, ದಗ್ಧ ಅಂತ ಅರ್ಥ, ಸುಟ್ಟ ಅಂತ ಅರ್ಥ. ಯಾರು? ಕುಂಭಕರ್ಣನನ್ನ ಹೇಳ್ತಾ ಇದ್ದಾನೆ. ತ್ವಾಂ ರಾಮಕರ್ಣಾಗ್ನಿ ದೀಪಿತಃ, ರಾಮನ ಬಾಣದ ಬೆಂಕಿಗೆ ಸುಟ್ಟು ಹೋದ ನೀನು ಅಲ್ಲ, ಅಂದ್ರೆ ಇದು ತನ್ನನ್ನು ಹೇಳುದು, ಸರಿ. ತ್ವಾಂ ರಾಮಬಾಣಾಗ್ನಿ ದೀಪಿತಃ ಅಹಂ ಅನುಯಾಸ್ಯಾಮಿ. ರಾಮನ ಬಾಣದ ಪೆಟ್ಟಿಗೆ ನಿನ್ ಸತ್ತದ್ದಲ್ಲ, ಆ ಬೆಂಕಿಗೆ, ವಿರಹದ ಅಗ್ನಿಗೆ ನಾನು ಸುಟ್ಟೋಗ್ತಾ ಇದ್ದೇನೆ. ಅಂತಹ ನಾನು ನಿನ್ನನ್ನು ಅನುಯಾಸ್ಯಾಮಿ. ಅಹಂ ರಾಮಬಾಣಾಗ್ನಿ ದೀಪಿತಃ. ಭೂಷಣ್ ಅವ್ರು ಹೇಳಿ. ಕುಲಭೂಷಣ ಭೂತೋ ನಃ.
ಕುಲಭೂಷಣಭೂತೋ ನಃ ಕುಲಭೂಷಣಭೂತೋ ನಃ.
ಸತ್ಯವಾದಿ ವಿಭೀಷಣ.
ಸತ್ಯವಾದಿ ವಿಭೀಷಣ ಸತ್ಯವಾದಿ ವಿಭೀಷಣ.
ಮಯಾ ಕಾಮಾತ್ಮನಾ ತ್ಯಕ್ತ.
ಮಯಾ ಕಾಮಾತ್ಮನಾ ತ್ಯಕ್ತ ಮಯಾ ಕಾಮಾತ್ಮನಾ ತ್ಯಕ್ತ.
ಸದ್ಯಃ ಪಶ್ಯಾಮಿ ತತ್ಫಲಂ.
ಸದ್ಯಃ ಪಶ್ಯಾಮಿ ತತ್ಫಲಂ ಸದ್ಯಃ ಪಶ್ಯಾಮಿ ತತ್ಫಲಂ.
ಒಳಗಿನ ಜಯ ಮಾತಾಡ್ತಾ ಇದ್ದಾನೆ. ಕುಲಭೂಷಣ ಭೂತಃ ಸತ್ಯವಾದಿ ವಿಭೀಷಣ ಕಾಮಾತ್ಮನ ಮಯ ತ್ಯಕ್ತಃ ತತ್ಫಲಂ ಸದ್ಯಃ ಪಶ್ಯಾಮಿ. ಕುಲಭೂಷಣ ಭೂತಃ, ಕುಲಕ್ಕೆ ಆಭರಣದಂತೆ, ನಹ ನಮ್ಮ ಕುಲಕ್ಕೆ ಭೂಷಣನಂತೆ ಇದ್ದ, ಸತ್ಯವನ್ನೇ ಹೇಳುತ್ತಿದ್ದ ವಿಭೀಷಣನು ಮಯ ನನ್ನಿಂದ, ಕೀದೃಶೇನ ಮಯ ಕಾಮಾತ್ಮನಾಮಯ, ಅವನು ಒಳ್ಳೆಯ ಉಪದೇಶ ಕೊಟ್ಟಾಗ ಸೀತೆಯ ಮೇಲಿನ ವ್ಯಾಮೋಹಕ್ಕೆ ಸೀತೆಯನ್ನ ಪಡ್ಕೊಳ್ತೇನೆ ಅಂತನ್ನುವ ಕಾಮದ ಭಾವನೆಗೆ ಒಳಪಟ್ಟು ನಾನು ವಿಭೀಷಣನನ್ನ ತ್ಯಕ್ತ ತ್ಯಾಗ ಮಾಡಿದೆನು. ತತ್ಫಲಂ ಅದರ ಫಲವನ್ನು ಸದ್ಯ ಪಶ್ಯಾಮಿ ತಕ್ಷಣದಲ್ಲೇ ನೋಡ್ತಾ ಇದ್ದೇನೆ. ಅಂದ್ರೆ ಒಬ್ಬನನ್ನು ತ್ಯಾಗ ಮಾಡಿದ್ದಕ್ಕಾಗಿ ನಾನು ಇನ್ನೊಬ್ಬನನ್ನು ಕಳ್ಕೊಳ್ಳುವ ಹಾಗಾಯ್ತು. ಕುಲಭೂಷಣ ಭೂತಃ ವಿಭೀಷಣ ಸತ್ಯವಾದಿ ಮಯ ಕಾಮಾತ್ಮನ ತ್ಯಕ್ತಃ ತತ್ಫಲಂ ಸದ್ಯಃ ಪಶ್ಯಾಮಿ. ಕುಲಭೂಷಣ ಭೂತಃ ಪುಲ್ಲಿಂಗ ಪ್ರಥಮ ಏಕ, ನಃ ಷಷ್ಠಿ ಬಹುವಚನ, ಸತ್ಯವಾದಿ ಪ್ರಥಮ ವಿಭಕ್ತಿ ಏಕವಚನ, ನಕಾರಾಂತ ಪುಲ್ಲಿಂಗ ಸತ್ಯವಾದಿ ಸತ್ಯವಾದಿನೌ ಸತ್ಯವಾದಿನಃ. ವಿಭೀಷಣ ಪುಲ್ಲಿಂಗ ಪ್ರಥಮ ಏಕ, ಮಯಾ ಕಾಮಾತ್ಮನ ಎರಡೂ ಕೂಡ ತೃತೀಯ ವಿಭಕ್ತಿ ಏಕವಚನ, ಮಯ ಅನ್ನೋದು ಅಸ್ಮತ್ ಶಬ್ದ, ಕಾಮಾತ್ಮನ್ ಅನ್ನೋ ಶಬ್ದದಲ್ಲಿ ನಕಾರಾಂತ ಪುಲ್ಲಿಂಗ ತೃತೀಯ ಏಕ, ತ್ಯಕ್ತಃ ಪುಲ್ಲಿಂಗ ಪ್ರಥಮ ಏಕ, ಸದ್ಯಃ ಅವ್ಯಯ ಪಶ್ಯಾಮಿ ಪಶ್ಯತಿ ಪಶ್ಯತಃ ಪಶ್ಯಂತಿ ಲಟ್ ಉತ್ತಮ ಏಕ, ತತ್ಫಲಂ ತಸ್ಯ ಫಲಂ ಫಲವನ್ನು ನಪುಂಸಕಲಿಂಗ ದ್ವಿತೀಯ ಏಕ. ಕುಲಭೂಷಣ ಭೂತಃ ಕುಲಸ್ಯ ಭೂಷಣಂ ಭೂಷಣ ಭೂತಃ ಅಂತ ಒಟ್ಟಿಗೆ ತಗೊಂಡ್ರೆ ಆಯ್ತು. ಕುಲಸ್ಯ ಭೂಷಣ ಭೂತಃ, ಭೂಷಣನಾದವನು. ಕುಲಸ್ಯ ಭೂಷಣ ಭೂತಃ ಕುಲಭೂಷಣ ಭೂತಃ, ಪುಲ್ಲಿಂಗ ಪ್ರಥಮ ಏಕ. ಸತ್ಯಂ ವದತೀತಿ ಸತ್ಯವಾದೀ. ಕಾಮಕ್ರಾಂತ ಆತ್ಮ ಯಸ್ಯ ಸಹ, ಆತ್ಮ ಅಂದ್ರೆ ಮನಸ್ಸು, ಕಾಮದಿಂದ ಆಕ್ರಾಂತವಾದ ಮನಸ್ಸುಳ್ಳವನು. ಕಾಮಕ್ರಾಂತಃ ಮನಃ ಕಾಮೇನ ಆಕ್ರಾಂತ ಅಂತ ಅರ್ಥ. ಅದು ಕಾಮಾಕ್ರಾಂತಃ ಆತ್ಮ ಯಸ್ಯ ಸಹ ಕಾಮಾತ್ಮ, ಕಾಮಾತ್ಮ ತೇನ ಕಾಮಾತ್ಮನ ತಸ್ಯ ಫಲಂ ತತ್ಫಲಂ. ಸದ್ಯ ಅನ್ನೋದು ಕೂಡ್ಲೆ ಎನ್ನುವ ಅರ್ಥಕ್ಕೆ ಬಂದ ಶಬ್ದ. ವಿಷ್ಣು ಅವರು ಹೇಳಿ. ವಿಲಪಂತಂ ವಿಷಣ್ಣಂ ತಂ
ವಿಲಪಂತಂ ವಿಷಣ್ಣಂ ವಿಲಪಂತಂ ವಿಷಣ್ಣಂ ತಂ
ಅವಲೋಕ್ಯ ಸುರೇಂದ್ರಜಿತ್
ಅವಲೋಕ್ಯ ಸುರೇಂದ್ರಜಿತ್ ಅವಲೋಕ್ಯ ಸುರೇಂದ್ರಜಿತ್
ಮೇಘನಾದೋ ಜಗಾದೋಚ್ಚೈಃ
ಮೇಘನಾದೋ ಜಗಾದೋಚ್ಚೈಃ ಮೇಘನಾದೋ ಜಗಾದೋಚ್ಚೈಃ
ಮೇಘಸನ್ನಾದಿನಿ ಗಿರಂ
ಮೇಘಸನ್ನಾದಿನೀ ಗಿರಂ ಮೇಘಸನ್ನಾದಿನೀ ಗಿರಂ.
ಇಷ್ಟು ಹೊತ್ತಿಗೆ ಅಲ್ಲಿಗೆ ಮೇಘನಾದ ಬಂದ ಅಪ್ಪನನ್ನ ಸಮಾಧಾನ ಪಡಿಸ್ಲಿಕ್ಕೋಸ್ಕರ. ಅಂದ್ರೆ ತಮ್ಮನನ್ನ ಕಳ್ಕೊಂಡ ವ್ಯಥೆಯಲ್ಲಿ ಅಪ್ಪ ತುಂಬಾ ಈಗ ದುರ್ಬಲರಾಗಿ ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಸಮಾಧಾನ ಪಡಿಸ್ಲಿಕ್ಕೋಸ್ಕರ ಮೇಘದ ನಾದದಂತೆ ನಾದ ಇರುವಂತಹ ಇಂದ್ರಜಿತ್, ಸುರೇಂದ್ರಜಿತ್ ಅಂತ ಅವನನ್ನ ಕರೀತಾರೆ. ಇಂದ್ರನನ್ನ ಗೆದ್ದವ, ಎಲ್ಲ ದೇವತೆಗಳನ್ನ ಸೋಲಿಸಿದವ ಅಂಥವನು ವಿಲಪಂತಂ ವಿಷಣ್ಣಂ ತಂ ರಾವಣಂ, ವಿಲಪಂತಂ ವಿಲಪಿಸುತ್ತಿರುವ, ವಿಷಣ್ಣಂ ದುಃಖಿತನಾದ, ತಂ ರಾವಣನನ್ನು ಅವಲೋಕ್ಯ ನೋಡಿ, ಉಚ್ಚೈಹಿ ಮೇಘಸನ್ನಾದಿನೀಂ ಗಿರಂ ಜಗಾದ, ಮೇಘದ ಭೋರ್ಗರೆಯುವ ಧ್ವನಿಯಗೆ ಸಮಾನವಾದ ಮಾತನ್ನು, ಅಂದ್ರೆ ಧೈರ್ಯ ತುಂಬುವ ಮಾತು ಅಂತ ಅರ್ಥ ಈ ಮಾತುಗಳಿಗೆ.
ಭಾರ ಇದ್ದಾಗ ಮಾತ್ರ ಸಮಾಧಾನ ಆಗುತ್ತೆ. ಅಂತಹ ಭಾರ ತುಂಬಿದ ಮಾತುಗಳನ್ನ ಜಗಾದ ಅಪ್ಪನನ್ನ ಸಮಾಧಾನ ಪಡಿಸುವುದಕ್ಕಾಗಿ ಇಂದ್ರಜಿತ್ ಹೇಳಿದ. ಮೇಘನಾದಃ ಸುರೇಂದ್ರಜಿತ್ ವಿಷಣ್ಣಂ ವಿಲಪಂತಂ ತಂ ಅವಲೋಕ್ಯ ಮೇಘಸನ್ನಾದಿನೀಂ ಗಿರಂ ಉಚ್ಚೈಹಿ ಜಗಾದ. ಮೇಘದ ನಾದದಂತೆ ಗಂಭೀರವಾದ ನಾದವುಳ್ಳ ಇಂದ್ರನನ್ನ, ಇಂದ್ರಾದಿ ದೇವತೆಗಳನ್ನ ಗೆದ್ದಂತಹ ಇಂದ್ರಜಿತ್ ತನ್ನ ಅಪ್ಪನನ್ನ ವಿಲಪಿಸ್ತಾ ಇರುವುದನ್ನ, ದುಃಖಿಸ್ತಾ ಇರುವುದನ್ನ ನೋಡಿದ. ನೋಡಿ ತುಂಬಾ ಎತ್ತರದ ಧ್ವನಿಯಲ್ಲಿ ಮೇಘದಂತೆ ಗಂಭೀರವಾದ ಮಾತುಗಳನ್ನು ಆಡಿದ. ವಿಲಪಂತಂ ಶತ್ರುಪ್ರತ್ಯಯಾಂತವಾದ ಶಬ್ದ ದ್ವಿತೀಯ ವಿಭಕ್ತಿ ಏಕವಚನ. ವಿಲಪನ್ ವಿಲಪಂತೌ ವಿಲಪಂತಃ ವಿಲಪಂತಂ. ವಿಷಣ್ಣಂ ತತ್ಪ್ರತ್ಯಯಾಂತವಾದ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ತಂ ತತ್ಶಬ್ದ ದಕಾರಾಂತ ಪುಲ್ಲಿಂಗ ದ್ವಿತೀಯ ಏಕ. ತಂ ಸಹ ತೌತೆ ತಂ ತೌ ತಾನ್. ಅವಲೋಕ್ಯ ಲ್ಯಪ್ರತ್ಯಯಾಂತಂ ಅವ್ಯಯಂ. ಸುರೇಂದ್ರಜಿತ್ ಸುರೇಂದ್ರಂ ಜಿತವಾನ್ ಇತಿ ಸುರೇಂದ್ರಜಿತ್ ಪುಲ್ಲಿಂಗ ಪ್ರಥಮ ಏಕ. ಮೇಘನಾದಃ ಮೇಘಸ್ಯ ನಾದ ಇವ ನಾದಃ ಯಸ್ಯ ಸಹ ಪುಲ್ಲಿಂಗ ಪ್ರಥಮ ಏಕ. ಜಗಾದ ಗದವ್ಯಕ್ತಾಯಾಂ ವಾಚಿ ಲಿಟ್ ಪ್ರಥಮ ಏಕ. ಉಚ್ಚೈಹಿ ಅವ್ಯಯ. ಮೇಘಸನ್ನಾದಿನೀಂ ಮೇಘಸ್ಯ ಸನ್ನಾದ ಇವ ಸನ್ನಾದಃ ಯಸ್ಯ ಸಹ. ಮೇಘಸನ್ನ ಅದು ಗಿರಂಗೆ ವಿಶೇಷಣ ಆದ ಮೇಘಸ್ಯ ಸನ್ನಾದ ಇವ ಸನ್ನಾದಃ ಯಸ್ಯಾಹ ಸಾ ಮೇಘ ಸನ್ನಾದಿನಿ ತಾಂ ಮೇಘ ಸನ್ನಾದಿನಿ ದ್ವಿತೀಯ ಏಕ. ಗಿರಂ ದ್ವಿತೀಯ ವಿಭಕ್ತಿ ಸ್ತ್ರೀಲಿಂಗ ಏಕವಚನ. ಸ್ಮಿತಾ ಅವರು ಹೇಳಿ. ನರರಾಜ ಸುತಾದ್ಭೀತೋ ಮಂಜುಳಾ ಅವರು ಹೇಳಿ. ನರರಾಜ ಸುತಾದ್ಭೀತೋ ದೀಪ ಅವರು ಹೇಳಿ. ನರರಾಜ ಸುತಾಭೀತೋ
ನರರಾಜಸುತಾಭೀತೋ ನರರಾಜಸುತಾಭೀತೋ.
ದೇವರಾಜ ಜಿತಃ ಪಿತಾ
ದೇವರಾಜಚಿತಃ ಪಿತಾ ದೇವರಾಜಚಿತಃ ಪಿತಾ.
ಮಾ ಭೂದಿತ್ಥಂ ಪರೀವಾದೋ
ಮಾ ಭೂದಿತ್ವಂ ಪರಿವಾದೋ ಮಾ ಭೂದಿತ್ವಂ ಪರಿವಾದೋ.
ಮಾಮಾದಿಶ ಯುಧೇ ಧೃತಂ
ಮಾಮಾದಿಶ ಯುಧೇ ಧೃತಂ ಮಾಮಾದಿಶ ಯುಧೇ ಧೃತಂ.
ನರರಾಜ ಸುತಾತ್ ಭೀತಃ. ನರರಾಜ ಸುತ ಅಂದ್ರೆ ರಾಮಚಂದ್ರ, ನರರಾಜ ಅಂದ್ರೆ ರಾಜ, ಸುತಾತ್ ಅಂದ್ರೆ ದಶರಥನ ಮಗನಾದಂತಹ ರಾಮನಿಂದ ಭೀತಃ ದೇವರಾಜ ಜಿತಃ ಪಿತಾ, ದೇವರಾಜನನ್ನು ಗೆದ್ದಂತಹ ಇಂದ್ರಜಿತನ ತಂದೆ ನರರಾಜ ಸುತನಿಂದ ಭಯಪಡ್ತಾ ಇದ್ದಾನೆ. ಇತ್ತಂ ಮಾಭೂತ್ ಪರಿವಾದ, ಈ ರೀತಿ ನೀನು ಕೆಟ್ಟ ಒಂದು ಅಪವಾದಕ್ಕೆ ನೀನು ಗುರಿಯಾಗ್ಬೇಡ. ಯಾರೋ ಒಬ್ಬ ನರಲೋಕದ ರಾಜನ ಕೈಯಲ್ಲಿ ದೇವಲೋಕವನ್ನ ಗೆದ್ದವನ ತಂದೆ ಸೋಲುವುದು ಅಂದ್ರೆ ಏನರ್ಥ, ಅಥವಾ ಬೇಸರ ಪಡುವುದು ಅಂದ್ರೆ ಏನರ್ಥ, ಹೆದರುವುದು ಅಂದ್ರೆ ಏನರ್ಥ? ಛೀ ಛೀ, ಇದು ಕೆಟ್ಟದು. ಯುದ್ಧೇ ಧೃತ ಮಾಮಾದಿಶ, ಯುದ್ಧದಲ್ಲಿ ಕೂಡಲೇ ನಾನು ಗೆಲುವನ್ನ ಸಂಪಾದಿಸುವುದಕ್ಕೆ ಬೇಕಿರುವ ಆದೇಶವನ್ನ ಕೊಡು. ತಕ್ಷಣದಲ್ಲಿ ನಾನು ನಿನ್ನ ಆಜ್ಞೆಯನ್ನ ಪಡೆದು ರಾಮಚಂದ್ರಾದಿಗಳನ್ನೆಲ್ಲ ಕೊಂದು ನಿನಗೆ ಗೆಲುವನ್ನ ತಂದು ಕೊಡ್ತೇನೆ. ದೇವರಾಜ ಜಿತಃ ಪಿತಾ ನರರಾಜ ಸುತಾದ್ಭೀತಃ, ದೇವರಾಜನಾದಂತಹ ಇಂದ್ರನನ್ನ ಗೆದ್ದವನ ಅಪ್ಪ ನರರಾಜನಾದ ಒಬ್ಬ ಸಾಮಾನ್ಯ ವ್ಯಕ್ತಿಯ ಮಗನ ಭಯಕ್ಕೆ ಒಳಗಾಗುವುದೇ ಮಾಬೂದಿತ್ತಂ ಪರಿವಾದ. ಪರಿವಾದ ಅಂದ್ರೆ ಒಂದು ಅಪವಾದ, ಅಂದ್ರೆ ನಿಂದನೆಗೆ ಕಾರಣವಾದ ಮಾತು. ಅವ್ರೇನು ಭಾರಿ ಮೂರ್ಲೋಕ ಗೆದ್ದವರು ಅಂತ ಹೇಳ್ತಾರೆ, ಜನರ ಕೈಯಲ್ಲಿ ಸೋತಿದ್ದಾರೆ ಅಂತ ಅನ್ನುವ ಕೆಟ್ಟ ಒಂದು ಅಪಯಶಸ್ಸನ್ನ ನಮ್ಮಪ್ಪ ನೀನು ಹೊಂದಬಾರದು. ಯುದ್ಧೇ ಧೃತಂ ಮಾಮಾದಿಶ, ಯುದ್ಧಕ್ಕೆ ಬೇಗ ಹೊರಡ್ಲಿಕ್ಕೆ ನನಗೆ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಆದೇಶ ಬೇಗ ಬೇಗ ಕೊಡು, ನಾನು ಹೋಗಿ ಬರ್ತೇನೆ. ನರಾಣಾಂ ರಾಜ ನರರಾಜ, ನರರಾಜಸ್ಯ ಸುತಃ ನರರಾಜ ಸುತಃ, ತಸ್ಮಾತ್ ಚ ಪಂಚಮಿ ಏಕ, ಭೀತಃ ಪುಲ್ಲಿಂಗ ಪ್ರಥಮ ಏಕ, ಕ್ತಪ್ರತ್ಯಯ ಅಂತ ಬಾತು ಶಬ್ದ. ದೇವಾನಾಂ ರಾಜ ದೇವರಾಜಃ, ದೇವರಾಜಂ ಜಿತವಾನ್ ಇತಿ ದೇವರಾಜ ಜಿತಃ, ದೇವರಾಜ ಜಿತ್. ಅದರ ಷಷ್ಠಿ ಭಕ್ತಿ ಏಕವಚನ ದೇವರಾಜ ಜಿತಃ. ಪಿತಾ ಪುಲ್ಲಿಂಗ ಪ್ರಥಮ ಏಕ, ಋಕಾರಾಂತವಾದ ಶಬ್ದ. ಮಾ ಅವ್ಯಯ, ಅದು ಅವ್ಯಯ. ಪರಿವಾದ ಪುಲ್ಲಿಂಗ ಪ್ರಥಮ ಏಕ, ಮಾಂ ದ್ವಿತೀಯ ಏಕ, ಆದಿಶ ಲೋಟ್ ಮಧ್ಯಮ ಏಕ, ಯುಧೆ ಸಪ್ತಮಿ ಏಕ.
ಯುದ್ಧಕ್ಕಾಗಿ, ಸಾರಿ, ಯುಧೇ ಅನ್ನೋದು ಚತುರ್ಥಿ ವಿಭಕ್ತಿ ಏಕವಚನ. ಯುತ್ ಯುಧೌ ಯುಧಃ ಯುಧೇ ಯುಧಯೋಃ ಯುಧೇ ಯುದ್ಧ್ಯೋಃ ಯುತ್ಸು ಅಂತ ಕೊನೆ ರೂಪ. ಯುಧಿ ಯುಧೋಃ ಯುತ್ ಅಂತ ಆಗುತ್ತೆ. ಯುಧೇ ಯುದ್ಭ್ಯಾಂ ಯುದ್ಭ್ಯಃ, ಯುದ್ಧಕ್ಕಾಗಿ ಆದಿಶ ಆದೇಶ ಕೊಡು. ಆದಿಶ ಯುಧೇ ಧೃತಂ, ಧೃತಂ ಅವ್ಯಯ. ಚೈತನ್ಯವರು ಹೇಳಿ. ಇತ್ಯುಕ್ತ್ವಾ ತಾತಮಾಪೃಚ್ಛ್ಯ
ಇತ್ಯುಕ್ತ್ವಾ ತಾತಮಾಪೃಚ್ಛ. ಇತ್ಯುಕ್ತ್ವಾ ತಾತಮಾಪೃಚ್ಛ.
ಸನ್ನದ್ಧೋ ಯುದ್ಧಕರ್ಮಣೇ.
ಸನ್ನದ್ಧೋ ಯುದ್ಧಕರ್ಮಣೆ. ಸನ್ನದ್ಧೋ ಯುದ್ಧಕರ್ಮಣೆ.
ಚಕಾರ ರುದ್ರದೇವತ್ಯಂ.
ಚಕಾರ ರುದ್ರದೇವತ್ಯಂ. ಚಕಾರ ರುದ್ರದೇವತ್ಯಂ.
ಅಭಿಚಾರಂ ಮಹೇಂದ್ರಜಿತ್.
ಅಭಿಚಾರಂ ಮಹೇಂದ್ರಜಿತ್. ಅಭಿಚಾರಂ ಮಹೇಂದ್ರಜಿತ್.
ಹೀಗೆ ಹೇಳಿ ತಾತನನ್ನ, ಅಂದ್ರೆ ಆಪೃಚ್ಛ ಅಂದ್ರೆ ಹೊರಟು ಬರ್ತೇನೆ ಅಂತ ಆದೇಶವನ್ನ ಪಡೆದು, ಅಂದ್ರೆ ಹೇಳಿ ಹೋಗುವುದು ಅಂತ, ಆಪೃಚ್ಛ ಒಪ್ಪಿಗೆಯನ್ನ ಪಡೆದು ಯುದ್ಧ ಕರ್ಮಣೇ ಸನ್ನದ್ಧ, ಯುದ್ಧದ ಕ್ರಿಯೆಗಾಗಿ ಸನ್ನದ್ಧನಾಗಿ ರುದ್ರದೈವತ್ಯಂ ಆ ಅಭಿಚಾರಂ ಚಕಾರ, ರುದ್ರದೈವತ್ಯವಾದ ಆಭಿಚಾರ ಕ್ರಿಯೆಗಾಗಿ ತನ್ನ ಕಾರ್ಯಭಾರವನ್ನು ಮುಂದುವರಿಸಿದ. ಆ ಅಭಿಚಾರಂ ಚಕಾರ, ಅಭಿಚಾರವನ್ನು ಮಾಡಿದ. ಯಾರು? ಮಹೇಂದ್ರಜಿತ್. ಮಹೇಂದ್ರಜಿತನು ಹೀಗೆ ಹೇಳಿ ಅಪ್ಪನನ್ನ ಒಪ್ಪಿಸಿ ಒಪ್ಪಿಗೆಯನ್ನ ಪಡೆದು ಯುದ್ಧಕ್ಕಾಗಿ ಸಿದ್ಧನಾಗಿ ರುದ್ರದೇವತಾಕವಾದ ಕೃತ್ಯ ಪ್ರಯೋಗವನ್ನು ಮಾಡಿದ. ನಿಕುಂಬಿಲದಲ್ಲಿ ಅದರ ಪ್ರಯೋಗ ಆಗುತ್ತೆ. ಇತ್ಯುಕ್ತ್ವಾ ಇತಿ ಉಕ್ತ್ವಾ ಇತ್ಯುಕ್ತ್ವಾ ಎಣ್ ಸಂಧಿ, ತಾತಂ ತಂದೆಯನ್ನು ದ್ವಿತೀಯ ವಿಭಕ್ತಿ ಏಕವಚನ, ಆಪೃಚ್ಛ ಒಪ್ಪಿಗೆ ಪಡೆದು ಷಷ್ಠಿ ಲ್ಯಪ್ರತ್ಯಯಾಂತಮವ್ಯಯಂ, ಸನ್ನದ್ಧ ಕ್ತಪ್ರತ್ಯಯಾಂತ ಶಬ್ದ ಸಿದ್ಧನಾಗಿ ಪುಲ್ಲಿಂಗ ಪ್ರಥಮ ಏಕ, ಯುದ್ಧ ಕರ್ಮಣಿ ಯುದ್ಧಸ್ಯ ಕರ್ಮ ಯುದ್ಧ ಕರ್ಮ ತಸ್ಮೈ ಯುದ್ಧ ಕರ್ಮಣಿ ಚತುರ್ಥಿ ವಿಭಕ್ತಿ ಏಕವಚನ ಪುಲ್ಲಿಂಗ.
ಕರ್ಮ, ಯುದ್ಧ ಕರ್ಮಕ್ಕಾಗಿ ಸಿದ್ಧನಾದ ಅಂತ ಅರ್ಥ. ನಪುಂಸಕಲಿಂಗ, ನಾನು ಪುಲ್ಲಿಂಗ ಅಂತ ಹೇಳಿದೆ. ನಪುಂಸಕಲಿಂಗ ಚತುರ್ಥಿ ಏಕವಚನ. ಚಕಾರ ಕೃಂಜಕರಣೆ ಲಿಟ್ ಪ್ರಥಮ ಏಕ. ರುದ್ರದೇವತ್ಯಂ, ರುದ್ರದೇವತ್ಯಂ ಅಂದ್ರೆ ರುದ್ರನಿಗೆ ಸಂಬಂಧಪಟ್ಟದ್ದು. ರುದ್ರೋ ದೇವತಾ ಅಸ್ಯ ಇತಿ ರುದ್ರದೇವತ್ಯಂ. ಅಭಿಚಾರಂ ದ್ವಿತೀಯ ಏಕ. ರುದ್ರದೇವತ್ಯಂ ಅಭಿಚಾರಂ ಎರಡೂ ಕೂಡ ದ್ವಿತೀಯ ವಿಭಕ್ತಿ ಏಕವಚನ. ಮಹೇಂದ್ರಂ ಜಿತವಾನ್ ಇತಿ ಮಹೇಂದ್ರಜಿತ್. ಮಹಾನ್ ಶಾಸೋ ಇಂದ್ರಶ್ಚ ಮಹೇಂದ್ರಃ ಮಹೇಂದ್ರಂ ಜಿತವಾನ್ ಇತಿ ಮಹೇಂದ್ರಜಿತ್. ಪುಲ್ಲಿಂಗ ಪ್ರಥಮ ಏಕ. ಇನ್ಯಾರಿದ್ದಾರೆ? ಸ್ಮಿತಾ ಅವ್ರು ಹೇಳಿ. ಶರಬರ್ಹಿ ಶೋಣವಾಸ. ದೀಪ ಅವ್ರು ಹೇಳಿ. ಶರಬರ್ಹಿ ಶೋಣವಾಸ.
ಶರಭರಿಶೋನವಾಸ. ಶರಭರಿಶೋನವಾಸ.
ವಹ್ನೌ ವೈಭೀತಕೇಧ್ಮವಾನ್.
ವಹ್ನೋ ವೈಭೀತಕೆ ಕೇದಮವಾನ್. ವಹ್ನೋ ಕೈಭೀತಕೆ ಕೇದ್ಮವಾನ್.
ಕಾರ್ಷ್ಣಾಯಾಸ ಸ್ರುವಚ್ಛಾಗಂ.
ಕಾರ್ಷ್ಣಾಯಶ್ಚ ಸುವಷ್ಣಾವಾನ್. ಕ್ರಾಷ್ಣಾಯಶ್ಚ ಸುವಷ್ಣಾವಾನ್.
ಸರ್ವಕೃಷ್ಣಂ ಜುಹಾವಸ.
ಸರ್ವಕೃಷ್ಣಂ ಜುಹಾವಸ. ಸರ್ವಕೃಷ್ಣಂ ಜುಹಾವಸ.
ಬಾಣಗಳನ್ನೇ ದರ್ಬೆಗಳಂತೆ ಬಳಸಿ ಶರಬರ್ಹಿ ಶೋಣವಾಸ. ಶೋಣ ಅಂದ್ರೆ ಕೆಂಪು ಬಣ್ಣದ ಬಟ್ಟೆ, ಕೆಂಪು ಬಣ್ಣದ ಬಟ್ಟೆ ಉಳ್ಳವನಾಗಿ ಶರಬರ್ಹಿ ಶರಗಳನ್ನೇ ದರ್ಬೆಯಂತೆ ಹಾಸಿಕೊಂಡು ಕೆಂಪು ಬಟ್ಟೆಯನ್ನ ತೊಟ್ಟುಕೊಂಡು ವೈಭೀತಕೇದ್ಮವಾನ್, ವಿಭೀತಕ ಅಂತ ಒಂದು ಕಾರಸ್ಕರ ವೃಕ್ಷ ಅಂತ ಕರೀತಾರೆ ಅದನ್ನ. ಅದಕ್ಕೇನು ಕನ್ನಡದಲ್ಲಿ ಶಬ್ದ ಇದೆ ಗೊತ್ತಿಲ್ಲ, ಒಟ್ಟಂತೂ ಅದು ನೃತ್ಯ ಪ್ರಯೋಗಗಳಲ್ಲಿ ಬಳಸುವಂತಹದ್ದು ಅಂತ ಅಲ್ಲಿ ಗೊತ್ತಾಗುತ್ತೆ. ವಿಭೀತಕ ಮರದ ಸಮಿಧೆಯನ್ನೇ ಇದ್ಮವಾಗಿ ಬಳಸಿದ್ದಾನೆ. ಕಾರ್ಷ್ಣಾಯಾಸ ಸ್ರುವಚ್ಛಾಗಂ, ಕಬ್ಬಿಣದ ಸ್ರುವವನ್ನು ಬಳಸಿದ್ದಾನೆ, ಕಬ್ಬಿಣದ ಬಾಣಲೆಯನ್ನು ಉಪಯೋಗಿಸಿದ್ದಾನೆ ಹೋಮಕ್ಕೆ. ಅಂದ್ರೆ ನಾವು ಇವತ್ತು ಹೋಮ ಮಾಡುವುದೆಲ್ಲ ಹೆಚ್ಚು ಕಮ್ಮಿ ಇಂದ್ರಜಿತ್ನ ಯಾಗ ಆಗತ್ತೆ. ಕಾರ್ಷ್ಣಾಯಸ ಸ್ರುವಚ್ಛಾಗಂ, ಕಬ್ಬಿಣದ ಎಲ್ಲ ಸರ್ವಂ ಸರ್ವಂ ಕಾರ್ಷ್ಣಾಯಸಂ, ಜೊತೆಗೆ ಛಾಗಂ, ಛಾಗ ಅಂದ್ರೆ ಕಪ್ಪು ಬಣ್ಣದ ಕುರಿಯನ್ನು ಕೂಡ ಅಲ್ಲಿ ಸರ್ವಕೃಷ್ಣಂ ಛಾಗಂ, ಎಲ್ಲವೂ ಕೃಷ್ಣಮಯವಾದಂತಹ ಪೂರ್ತಿ ಕಪ್ಪು ಬಣ್ಣದ ಕುರಿಯನ್ನ ಜುಹಾವ, ಆ ರುದ್ರದೈವತಾಕವಾದ ಕೃತ್ಯ ಪ್ರಯೋಗಕ್ಕಾಗಿ, ಆಭಿಚಾರ ಪ್ರಯೋಗಕ್ಕಾಗಿ ಯಜ್ಞದಲ್ಲಿ ಬಳಸಿದ. ನಮ್ಗೆ ಇಷ್ಟು ಸ್ಪಷ್ಟವಾಗಿ ಯಜ್ಞದ ವಿಷಯದಲ್ಲಿ ಎಚ್ಚರಿಕೆಯನ್ನ ಕೊಟ್ಟಿದ್ರು ಕೂಡ ನಾವು ಸುಲಭ ಆಗತ್ತೆ, ಬೇಗ ಬೇಗ ಆಗತ್ತೆ, ಕಷ್ಟಗಳನ್ನ ಪರಿಹರಿಸಿಕೊಂಡಂತ ಆಗತ್ತೆ ಅಂತ ಯೋಚಿಸಿ ಏನೇನೋ ಮಾಡ್ತೇವೆ. ನಾವು ಒಳ್ಳೆ ಕೆಲಸ ಮಾಡಿ ಇನ್ನಷ್ಟು ಪಾಪವನ್ನೇ ಕಟ್ಟಿಕೊಳ್ಳುವಂತಹ ದುರವಸ್ಥೆಯನ್ನ ಇದು ನೆನಪಿಸುತ್ತೆ. ಗೊತ್ತಿರ್ಬೇಕು ಕನಿಷ್ಠ ಪಕ್ಷ. ನಾವು ಏನೋ ಮಾಡಿ ಅನರ್ಥ ಮಾಡಿಕೊಳ್ಳುವುದರ ಬದಲು, ಅಥವಾ ಏನೋ ಅನರ್ಥ ಆದಾಗ ನಾವು ಮಾಡಿದ ಕೃತ್ಯದಲ್ಲಿ ಏನ್ ಸಮಸ್ಯೆ ಇತ್ತು ಅನ್ನೋದಾದ್ರೂ ತಿಳಿಲಿಕ್ಕೆ ಇಂತಹ ಸಂಗತಿಗಳು ನಮ್ಮ ಕಿವಿಗೆ ಬೀಳ್ತಾ ಇರ್ಬೇಕು. ಎಲ್ಲವೂ ಕೂಡ ಬಹುವ್ರೀಹಿ ಸಮಾಸದಲ್ಲೇ ಬಂದು ಬಿಟ್ಟಿದೆ. ಶರಾಹ ಏವ ಬರ್ಹೀಂಷಿ ಯಸ್ಯ ಸಹ ಶರಬರ್ಹಿಹಿ. ಶರ ಅಂದ್ರೆ ಬಾಣಗಳು. ಶೋಣವಾಸಾಹ, ಶೋಣಂ ವಾಸಃ ಯಸ್ಯ ಸಹ ಶೋಣವಾಸಾಹ, ಅದು ಸಕಾರ ಅಂತವಾದ ಶಬ್ದ, ಪುಲ್ಲಿಂಗ ಪ್ರಥಮ ಏಕ. ಶರಬರ್ಹಿಹಿ ಪುಲ್ಲಿಂಗ ಪ್ರಥಮ ಏಕ. ವಹ್ನೌ ಸಪ್ತಮಿ ಏಕ, ವಹ್ನಿ ಶಬ್ದ ಪುಲ್ಲಿಂಗ. ವೈಭೀತಕೇಧ್ಮವಾನ್, ವಿಭೀತಕಸ್ಯ ಸಂಬಂಧಿ ವೈಭೀತಕಂ, ವೈಭೀತಕಂ ಇಧ್ಮಂ ಅಸ್ಯಾಂ ಅಸ್ತೀತಿ ವೈಭೀತಕೇಧ್ಮವಾನ್. ಕಾರ್ಷ್ಣಾಯಸ ಸ್ರುವಃ, ಕಬ್ಬಿಣದ ಸೃಕ್ಸ್ರುವ. ಕೃಷ್ಣಾಯಸ, ಕೃಷ್ಣಾಯಸ ಅಯಸ್ ಶಬ್ದ, ಕೃಷ್ಣಾಯಸ ಕೃತಃ ಕಾರ್ಷ್ಣಾಯಸಃ, ಕಾರ್ಷ್ಣಾಯಸಃ ಸ್ರುವಃ ಯಸ್ಯ ಸಹ ಕಾರ್ಷ್ಣಾಯಸ ಸ್ರುವಃ. ಛಾಗಂ ದ್ವಿತೀಯ ಏಕ, ಸರ್ವಕೃಷ್ಣಂ ದ್ವಿತೀಯ ವಿಭಕ್ತಿ ಏಕವಚನ, ಜುಹಾವ ಪುಲ್ಲಿಂಗ ಸಾರಿ ಲಿಟ್ ಪ್ರಥಮ ಏಕ, ಹೂದಾನಾದಾನಯೋಃ ಸಹ ಪುಲ್ಲಿಂಗ ಪ್ರಥಮ ಏಕ. ಇಲ್ಲಿಗೆ 7ನೇ ಶ್ಲೋಕ ಮುಕ್ತಾಯ ಆಯಿತು. ಮತ್ತೆ ನಾಳೆ 8ನೇ ಶ್ಲೋಕದಿಂದ ಮುಂದಿನ ಭಾವವನ್ನ ಅನುಸಂಧಾನ ಮಾಡೋಣ. ಶ್ರೀಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು.